ನೋಡಿ ಇಲ್ಲಿ ಇವರೆಲ್ಲ ದೇವಸ್ಥಾನದ ಸುತ್ತ ಒಂದು ಸುತ್ತು ಉರುಳು ಸೇವೆ ಮಾಡ್ತಾರೆ. ಒಂದ್ ಗುಡ್ಡೆಲಿ ಏನಿಲ್ಲ ಅಂದ್ರೂ ಹದಿನೆಂಟರಿಂದ ಇಪ್ಪತ್ತು ದೋಸೆ ಐತೆ.
Just make memories guys, let's go.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದೀವಿ. ನಾವು ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇರೋದು ಮಹದೇಶ್ವರ ದೇವಸ್ಥಾನದಿಂದ. ನಾನು ಮತ್ತೆ ಇಡ್ಲಿ ಬೆಳಗ್ಗೆ ಬೇಗ ಎದ್ದು ಬಂದಿದ್ದೀವಿ ಆರು ಗಂಟೆಗೆ. ಜನ ಸಿಕ್ಕಾಪಟ್ಟೆ ರಶ್ ಇದ್ದಾರೆ, ಆದರೂ ಕೂಡ ಬಂದು ಇವತ್ತು ನಮ್ಮದು ಹುಲಿವಾಹನ ಎಳಿಸ್ಬೇಕಿತ್ತು, ಅದಕ್ಕೋಸ್ಕರ ಇಬ್ಬರು ಕೂಡ ಬೇಗ ಬಂದಿದ್ದೀವಿ. ಏನಪ್ಪ ಇಡ್ಲಿ ನೋಡಿ, ಇಡ್ಲಿಗೆ ಒಳ್ಳೆ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ನಾನು ಕೂಡ ಹಾಕ್ಸಿದ್ದೀನಿ. ಇವಾಗ ಇನ್ನೇನು ಪೂಜೆ ಶುರುವಾಗುತ್ತೆ, ಬನ್ನಿ ಟಿಕೆಟ್ ತಗೊಬರ್ಬೇಕು. ಅದಕ್ಕೂ ಮೊದಲು ನಮ್ಮ ಮೇಘಂದು ಯಾವುದೋ ಒಂದು ನಮಸ್ಕಾರ ಇದೆ ಅಂತೆ, ಅದು ಮಾಡಿಬಿಡ್ತೀವಿ. ಅದಾದ್ಮೇಲೆ ಹೋಗಿ ಟಿಕೆಟ್ ತಗೊಬಂದು ಹುಲಿವಾಹನ ಎಳಿಸ್ಬಿಡ್ತೀವಿ. ವಿಡಿಯೋ ಕೊನೆ ತನಕ ನೋಡಿ. ಇವತ್ತು ಎಲ್ಲರೂ ಕೂಡ Hogenekal ಫಾಲ್ಸ್ ಹೋಗ್ತಾ ಇದೀವಿ. ಊರವರೆಲ್ಲ ತುಂಬಾ ಎಂಜಾಯ್ಮೆಂಟ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ, ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ನಮ್ಮ ಮೇಘ ಹೆಜ್ಜೆ ನಮಸ್ಕಾರ ಶುರು ಮಾಡಿದಾಳೆ ಇಲ್ಲಿಂದ. ಇದು ಎಂಟ್ರೆನ್ಸು, ದೇವಸ್ಥಾನದ ಒಳಗಡೆ ಹೋಗ್ತೀವಲ್ಲ ಆ ಎಂಟ್ರೆನ್ಸು, ಅಲ್ಲಿಂದ ಹೆಜ್ಜೆ ನಮಸ್ಕಾರ ಶುರು ಮಾಡಿದಾಳೆ. ಒಂದ್ ಹೆಜ್ಜೆ ಮೇಲೆ ಒಂದ್ ಹೆಜ್ಜೆ, ಎಷ್ಟಾದ್ರೂ ಮುಗಿಸ್ತಾಳೆ ಏನೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಕೂಡ ಆಗೈತೆ. ಜನ ಮಾತ್ರ ಸಿಕ್ಕಾಪಟ್ಟೆ ರಶ್ ಇವತ್ತು, ಸಂಡೇ ಆಗಿದ್ದಕ್ಕೂ ಅದಕ್ಕೂ ಬರೋರು ಇನ್ನ ಬರ್ತಾನೆ ಇದ್ದಾರೆ. ನಿನ್ನೆ ಸಂಜೆನೆ ಸೇರ್ಬಿಟ್ಟಿದ್ರೆ ಸಿಕ್ಕಾಪಟ್ಟೆ ಜನ. ಹರಕೆನ ಒಬ್ಬೊಬ್ರು ಒಂದೊಂದ್ ತರ ಅರಸ್ಕೊಂಡ್ ಮಾಡ್ತಿರ್ತಾರೆ. ನಮ್ಮ ಮೇಘ ಹೆಜ್ಜೆ ನಮಸ್ಕಾರ ಮಾಡಿದ್ರೆ ಇಲ್ಲಿ ಸುಮಾರು ಜನ ಉರುಳು ಸೇವೆ ನಮಸ್ಕಾರ ಕೂಡ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಇವರೆಲ್ಲ ದೇವಸ್ಥಾನದ ಸುತ್ತ ಒಂದು ಸುತ್ತು ಉರುಳು ಸೇವೆ ಮಾಡ್ತಾರೆ. ದೇವಸ್ಥಾನದ ಸುತ್ತ ಏನಿಲ್ಲ ಅಂದ್ರೂ ಒಂದು ನೂರೈವತ್ತರಿಂದ ಇನ್ನೂರು ಮೀಟರ್ ಬರುತ್ತೆ, ಅಷ್ಟೂ ಕೂಡ ಸುತ್ ಸುತ್ತುತ್ತಾರೆ ಉರುಳು ಸೇವೆಲೆ. ನೀವು ಇಲ್ಲಿ ನೋಡ್ತಾ ಇರೋದು ಮಹದೇಶ್ವರರ ಕಂಚಿನ ಪ್ರತಿಮೆ. ತುಂಬಾ ದೂರದಲ್ಲಿದೆ, ಆದ್ರೂ ಕೂಡ ಇಷ್ಟು ಹತ್ತಿರದಿಂದ ಕಾಣ್ತಾ ಇದೆ. ಇವತ್ತಿನ ಜನಸಂಖ್ಯೆ ಎಷ್ಟಿದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತಂತೂ. ಇಲ್ಲಿ ನೋಡ್ತಾ ಇರುವ ಸರತಿ ಸಾಲಿನಲ್ಲಿ ಏನಿಲ್ಲ ಅಂದ್ರೆ ನಾಲ್ಕರಿಂದ ಐದು ಲೈನ್ ಇದೆ ಒಳಗಡೆನೆ. ಅದಾದ್ಮೇಲೆ ಮೇಲ್ಗಡೆ ಕೂಡ ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದ್ದಾರೆ. ಹೆಜ್ಜೆ ನಮಸ್ಕಾರ ಕೊನೆ ಹಂತಕ್ಕೆ ಬಂದಿದೀವಿ. ಇನ್ನೇನು ನಮ್ಮ ಇಡ್ಲಿದು ಹೆಜ್ಜೆ ನಮಸ್ಕಾರ ಮುಗಿತಾ ಇದೆ. ಇಲ್ಲಿಗೆ ಬಂದು ಕೈ ಮುಗಿದು ಮುಗಿಸ್ತಾಳೆ. ಶುರು ಮಾಡಿದ್ ಕೂಡ ಇದೇ ಜಾಗದಿಂದ. ಒಟ್ಟು ಏನಿಲ್ಲ ಅಂದ್ರೆ ಒಂದು ನಲವತ್ತರಿಂದ ನಲವತ್ತೈದು ನಿಮಿಷ ತಗೊಂಡಿದ್ದಾಳೆ ಹೆಜ್ಜೆ ನಮಸ್ಕಾರ ಮಾಡಕ್ಕೆ.
ಇಲ್ಲಿಗೆ ಮುಗೀತು ನಮ್ಮ ಇಡ್ಲಿದು ಹೆಜ್ಜೆ ನಮಸ್ಕಾರ. ಅಲ್ಲಿಂದ ಒಂದ್ ಸ್ಟೆಪ್ ಕೂಡ ಮಿಸ್ ಮಾಡದೆ ಬಂದಿದ್ಲು. ಕೊನೆಗೆ ಕೈ ಮುಗಿದು ಹೆಜ್ಜೆ ನಮಸ್ಕಾರನ ಕಂಪ್ಲೀಟ್ ಮಾಡಿದ್ಲು. ಇಲ್ಲಿ ನೋಡಿ, ನಮ್ಮ ಊರವರೆಲ್ಲ ಬಂದು ದೇವಸ್ಥಾನದ ಹತ್ರ ಕೂತ್ಬಿಟ್ಟಿದ್ದಾರೆ. ಎಲ್ಲರದು ಪೂಜೆ ಆಯಿತು. ಪೂಜೆ ಮಾಡಿಸ್ಕೊಂಡು ಬಂದು ಒಂದು ಸುಮ್ಮನೆ ಒಂದು ವಿಶ್ರಾಂತಿ ಥರ ಕೂತ್ಕೊಂಡು ಒಂದು ವಿಶ್ರಾಂತಿ ತಗೊಳ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ಹುಲಿ ವಾಹನ, ಬಸವ ವಾಹನ ಮತ್ತೆ ಮಹದೇಶ್ವರ ವಾಹನ ಎಲ್ಲ ಮೆರವಣಿಗೆ ಆಗುತ್ತೆ. ಅದನ್ನ ನೋಡಕ್ಕೆ ಅಂತ ಇವರೆಲ್ಲ ಇಲ್ಲಿ ಕೂತಿದ್ದಾರೆ. ಇವಾಗ ನಾನು ಮತ್ತೆ ಇಡ್ಲಿ ಹುಲಿ ವಾಹನ ಎಳಿಸ್ಬೇಕು, ಅದಕ್ಕೋಸ್ಕರ ಟಿಕೆಟ್ ತಗೊಳಕ್ ಹೋಗ್ತಾ ಇದ್ದೀನಿ. ಟಿಕೆಟ್ ಪ್ರೈಸ್ ಏನು, ಟಿಕೆಟ್ ಹೆಂಗಿರುತ್ತೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಹುಲಿ ವಾಹನ ಟಿಕೆಟ್ ತಗೊಂಡಿದ್ದೀನಿ. ಇದು ಮುನ್ನೂರು ರೂಪಾಯಿ ಪ್ರೈಸು. ಟಿಕೆಟ್ ತಗೊಂಡು ಕೊಟ್ರೆ ಈ ತರ ಟಿಕೆಟ್ನ ಹರಿದ್ಬಿಟ್ಟು ಇದೊಂದು ಇದು ಕೊಡ್ತಾರೆ ದಂಡನ. ಇದು ಹಿಡ್ಕೊಂಡು ಬರೋದು. ಇದಾದ್ಮೇಲೆ ಹುಲಿ ವಾಹನ ಇಲ್ಲಿ ನೋಡಿ, ಇಲ್ಲಿ ನಿಲ್ಸಿದಾರಲ್ಲ, ತೋರ್ಸ್ಬಿಡು ಅದನ್ನ. ಇದು ಫಸ್ಟು
ಬಸವೇಶ್ವರದ್ದು ಅಲ್ಲ, ರುದ್ರಾಕ್ಷಿನಾ? ಅಲ್ಲ, ಬಸ್ ಹಾ ನಂದಿ ಮತ್ತೆ
ನಂದಿ, ಮಹದೇಶ್ವರವ್ರದ್ದು ರುದ್ರ ರುದ್ರಾಕ್ಷಿ ಮಂಟಪ ಎರಡನೇದು. ಅದಾದ್ಮೇಲೆ ಹುಲಿ ವಾಹನ ಇದೆ, ಇದು ಹುಲಿ ವಾಹನ. ಇದಿಷ್ಟು ಆದ್ಮೇಲೆ ಮತ್ತೆ ನಾವು ತಗೊಂಡೋಗಿ ದಂಡ ಕೊಡ್ತು ಅಂದ್ರೆ ಒಂದ್ ಟಿಕೆಟ್ಗೆ ಎರಡು ಲಡ್ಡು ಕೊಡ್ತಾರೆ. ಈಸ್ಕೊಂಡು ಮನೆಗೆ ಹೋಗೋದು ಅಷ್ಟೇ.
ತಿನ್ಕೊಳ್ಳೋದು.
ಹಾ,
ಹ್ಮ್ ಸರಿ.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಉತ್ಸವ ಮತ್ತೆ ಸೇವಾ ಕೌಂಟರ್ ಅಂತ. ಇಲ್ಲಿ ಬಂದ್ರೆ ನಿಮಗೆ ಹುಲಿ ವಾಹನ, ಚಿನ್ನದ ರಥ, ಬೆಳ್ಳಿ ರಥ, ರುದ್ರಾಕ್ಷಿ ವಾಹನ, ಬಸವ ವಾಹನ ಎಲ್ಲಕ್ಕೂ ಟಿಕೆಟ್ ಕೊಡ್ತಾರೆ. ಟಿಕೆಟ್ ಕೊಟ್ಟಂದ್ಮೇಲೆ ನಾನು ಹಿಡ್ದಿದ್ನಲ್ಲ ಆ ಥರದ್ದು ಒಂದು ದಂಡ ಕೊಡ್ತಾರೆ. ಆ ದಂಡನ ಮತ್ತೆ ವಾಹನ ಎಲ್ಲ ಮುಗಿದ ಮೇಲೆ ತಂದು ಇಲ್ಲಿ ರಿಟರ್ನ್ ಕೊಟ್ಟರೆ ಈ ಥರ ನಾನು ಕೊಟ್ಟಿದ್ದಾರಲ್ಲ ಎರಡು ಲಡ್ಡು ಕೊಡ್ತಾರೆ ಪ್ರಸಾದ ಅಂತ. ಇದು ಈಸ್ಕೊಂಡು ಅವ್ರಿಗೆ ದಂಡ ಕೊಟ್ಬಿಟ್ಟು ಹೊರಡ್ಬೇಕಾಗತ್ತೆ. ಕೊಡಿ ಕೊಡಿ ಹಣ್ಣು ಕೊಡಿ, ಇನ್ನೊಂದೆರಡು ಇದ್ರ ನೋಡಿ ಇಲ್ಲಿ ಕೋತಿ ಆಡಿಸ್ತಾರ ಊರವರೆಲ್ಲ. ಎದ್ರಕೋಬೇಡಿ, ಕೊಡಿ
ಅದಕ್ ಕೊಡೆ, ಅದಕ್ ಕೊಡೆ. ಏ ಮರಿ ಐತೆ, ಅದಕ್ ಕೊಡೆ ಪಾಪ.
ಕೊಡಿ, ಇದ್ಕೊಂದ್ ಕೊಡಿ ಮರ್ಯಾದ. ಹಾ, ಇವತ್ತಿನ ಬೆಳಗ್ಗಿನ ತಿಂಡಿ ದೋಸೆ ಆಗಿರುತ್ತೆ. ಅದನ್ನ ನಮ್ಮ ಮಹೇಶ್ ಅಣ್ಣವ್ರು ಹೇಳ್ತಾರೆ ಇವಾಗ. ಮಹೇಶ್ ಅಣ್ಣ, ಏನು ವ್ಯವಸ್ಥೆ?
ಹಾಂ, ಇವತ್ತು ಬೆಳಗ್ಗೆ ತಿಂಡಿ ದೋಸೆ, ಆಲೂಗಡ್ಡೆ ಸಾಗು, ಚಟ್ನಿ ಮತ್ತು ಹುಳಿ ಅನ್ನ ಇಷ್ಟಿರ್ತದೆ.
ಹಾ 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 ದೋಸೆ ಎಷ್ಟು ದೋಸೆ ಒಯ್ಬೋದು?
ಒಂದು ಸ ಒಂದು ಸರಿಗೆ ಕಲ್ಲಲ್ಲಿ ಹದಿನೈದರಿಂದ ಇಪ್ಪತ್ತು.
ಐನೂರಿಂದ ಆರುನೂರು ಜನಕ್ಕೆ ದೋಸೆ ಅಂದ್ರೆ ಒಂದು ಒಬ್ಬರಿಗೆ ಎರಡು ದೋಸೆ ಅಂದ್ರೆ ಸಾವಿರದ ಇನ್ನೂರು ದೋಸೆ ಈಗ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಹಾ ಓಕೆ, ಸಾವಿರದ ಇನ್ನೂರು ದೋಸೆ ಒಟ್ಟು ಇವತ್ತು ಮಾಡ್ತಾ ಇರೋದು. ಜೊತೆಗೆ ತಿಂಡಿ ಏನಣ್ಣ?
ಜೊತೆಗೆ ಹುಳಿ ಅನ್ನ ಜೊತೆಗೆ ಇದೊಂದು ಇದಕ್ಕೆ ಆಲೂಗಡ್ಡೆ ಸಾಗು, ಚಟ್ನಿ, ದೋಸೆ ದೋಸೆ ಜೊತೆಗೆ.
ಹಾ ಹಾ ಮಧ್ಯಾಹ್ನದ ಊಟ ಏನ್ ಕತೆ?
ಮಧ್ಯ ಮಧ್ಯಾಹ್ನದ ಊಟ ರಾಗಿ ಮುದ್ದೆ, ಕೂಟು, ಯಾವ್ದಾದ್ರು ಕೂಟು,
ಹಾ ಹಾ
ಸಾಂಬಾರ್, ಅನ್ನ, ಸಾಂಬಾರು, ಮಜ್ಜಿಗೆ.
ಮೂಲಂಗಿ ಕೂಟು, ರಾಗಿ ಮುದ್ದೆ, ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ ಮಧ್ಯಾಹ್ನಕ್ಕೆ
ರಾಗಿ ಮುದ್ದೆ ಸ್ಪೆಷಲ್ ಇವತ್ತು.
ಸ್ಪೆಷಲ್ಲು. ಮಾ ಪುನಃ ಸಾಯಂಕಾಲ ಮಸಾಲೆ ವಡೆ, ಟೀ.
ಸಂಜೆ ಸ್ನ್ಯಾಕ್ಸ್,
ರಾತ್ರಿ ರಾತ್ರಿ ಮಾಮೂಲಿ ಊಟ ಇರುತ್ತೆ, ಅನ್ನ, ಸಾಂಬಾರು, ಒಂದು ಸಾಗು, ಹಪ್ಪಳ, ಉಪ್ಪಿನಕಾಯಿ ಹಿಂಗಿರ್ತದೆ.
ಸಾರು, ಮಜ್ಜಿಗೆ, ಹಪ್ಪಳ, ಉಪ್ಪಿನಕಾಯಿ ಇಷ್ಟಿರುತ್ತೆ. ಇದು ಸತತವಾಗಿ ಆ ಒಂದು ವಾರ ವಾರದ ಗಂಟ ನಡೀತಕ್ಕಂಥ ಕಾರ್ಯಕ್ರಮ ಇದು. ಒಂದು ವಾರದವರೆಗೂ ಕೂಡ ಇದೇ ತರ ಕಾರ್ಯಕ್ರಮ ಇರುತ್ತೆ ಇದು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸ್, ಟೀ, ಕಾಫಿ, ಮತ್ತೆ ರಾತ್ರಿ ಊಟ. ಪ್ರತಿನಿತ್ಯ ಇದು ನಡೀತಕ್ಕಂಥದ್ದು ಒಂದು ವಾರದ ತನಕ ಇದು. ಸಂತೆಮರಳಿ ಗ್ರಾಮಸ್ಥರ ಎಲ್ಲಾ ವತಿಯಿಂದ ಮತ್ತು ಮಹೇಶಣ್ಣ ಅವರ ಅಧ್ಯಕ್ಷತೆಯಲ್ಲೇ ನಡೀತಕ್ಕಂಥ ಕಾರ್ಯಕ್ರಮ.
ಎಲ್ಲ ಸಹಕಾರ ಕೊಟ್ಟು
ಮಹದೇಶ್ವರನ ಸಹಕಾರ ಎಲ್ಲರಿಗೂ.
ಮಾದೇಶ್ವರನ ಸಹಕಾರದಿಂದ ನಡೀತಾ.
ದೋಸೆ ನೋಡಿ ಹೆಂಗಾಕ್ಬಿಟ್ರು. ಒಂದ್ ಗುಡ್ಡೆಲಿ ಏನಿಲ್ಲ ಅಂದ್ರೂ ಹದಿನೆಂಟರಿಂದ ಇಪ್ಪತ್ತು ದೋಸೆ ಐತೆ. ಒಂದ್ ಸರಿಗೆ ದೋಸೆ ಇಪ್ಪತ್ತು ದೋಸೆ ಹಾಕ್ತಾರೆ. ಈ ತರ ಪ್ರಿಪೇರ್ ಮಾಡ್ತಾರೆ. ಇಲ್ಲಿ ಪುಳಿಯೋಗರೆ ಪ್ರಿಪೇರ್ ಮಾಡ್ತಾ ಇದಾರೆ. ಗೊಜ್ಜು ಆಲ್ರೆಡಿ ರೆಡಿ ಮಾಡಿದ್ದಾರೆ, ನಿನ್ನೆನೆ ರೆಡಿ ಮಾಡ್ಕೊಂಡಿರ್ತಾರೆ ಗೊಜ್ಜನ್ನ. ಅದಕ್ಕೆ ಹುಳಿಯನ್ನ ಎಲ್ಲ ಅನ್ನ ಎಲ್ಲ ರೆಡಿ ಮಾಡಿ ಪುಳಿಯೋಗರೆ ಕಲಿಸ್ತಾ ಇರೋದು, ಮಿಕ್ಸ್ ಮಾಡ್ತಾ ಇರೋದು ಇವಾಗ. ಇದು ಮಧ್ಯಾಹ್ನ ಮಧ್ಯಾಹ್ನಕ್ಕೂ ಇದೆನಾ?
ಇಲ್ಲ ಇಲ್ಲ, ಮಧ್ಯಾಹ್ನ ಮಾಮೂಲಿ ಅನ್ನ ಸಾಂಬಾರು. ಇವತ್ತು Hogenekalಗೆ ಹೋಗೋರೆ.
ಅಲ್ಲ ಅಲ್ಲ, ಇಲ್ಲಿ Hogenekalಗೆ ಹೋಗೋರ್ಗೆ,
Hogenakkal ಹೋಗೋರಿಗೆ ಪಾರ್ಸಲ್ ಮಾಡ್ಕೊಡು,
ಇದು Hogenekalಗೆ ಹೋಗೋರ್ಗೆ ಪಾರ್ಸಲ್ ಮಾಡಕ್ಕೆ ಅಂತ ತಿಂಡಿ ವ್ಯವಸ್ಥೆ ಮಾಡ್ತಾ ಇರೋದು ಮಧ್ಯಾಹ್ನ ಅಲ್ಲಿಗೆ.
ಪಾರ್ಸಲ್ ಮಧ್ಯಾಹ್ನ ತಿಂಡಿಗೆ ವ್ಯವಸ್ಥೆಗೆ ಅಲ್ಲಿ ಅಂತ.
ಆ ನಿನ್ನೆ ಹೇಳ್ದಂಗೆ ಇದು ನಮ್ಮೂರವ್ರಿಗೂ ಸಹ ಮತ್ತೆ ಅಲ್ಲಿ ಬರುವಂತ ಆ ಪ್ರವಾಸಿಗರಿಗೂ ಕೂಡ ಇಲ್ಲಿ ಚಿತ್ರ ಪುಳಿಯೋಗರೆನ ಹಂಚ್ತಾರೆ. ಇದು ಹೋಗ್ತಾ ಇದಾರೆ ಪಾರ್ಸಲ್ ಕಟ್ಟಕ್ಕೆ ಅಂತ.
ತಿಂಡಿ ವ್ಯವಸ್ಥೆ ಎಲ್ಲ ಆದಮೇಲೆ ಎಲ್ರಿಗೂ ಟೀ ಕಾಫಿ ವ್ಯವಸ್ಥೆ ಕೂಡ ಇರುತ್ತೆ. ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಟೀ ಕಾಫಿ ವ್ಯವಸ್ಥೆ ಆಲ್ಮೋಸ್ಟ್ ಐನೂರಿಂದ ಸಾವಿರ ಟೀ ಕಾ ಟೀ ಮತ್ತು ಕಾಫಿ ಇಲ್ಲಿ ರನ್ ಆಗುತ್ತೆ. ಎಲ್ಲ ಖಾಲಿ ಆಗುತ್ತೆ, ಜನ ಕೂಡ ಅಷ್ಟೇ ಬರ್ತಾರೆ. ಇವಾಗ ನೋಡಿ ಇಲ್ಲಿ ಕ್ಯೂವಲ್ಲಿ ಹೋಗ್ತಾ ಇರೋದು, ಇವಾಗ ಹೋಗ್ತಾ ಇದಾರೆ ಎಲ್ಲ ತಿಂಡಿಗೆ ಅಂತ. ಇಲ್ಲಿ ನೋಡಿ ನಮ್ಮೂರು ನಮ್ಮೂರಿನ ಹುಡುಗರೆಲ್ಲ ತಿಂಡಿ ಮಾಡ್ಕೊಂಡು ಮೊದಲನೇ ಪಂಕ್ತಿಲೇ ತಿಂಡಿ ಮಾಡ್ಕೊಂಡು ಇಲ್ಲಿ ಟೀ ಕುಡಿಯಕ್ ಬಂದವ್ರೆ. ಬಡ್ಸ ಬಡ್ಸಿದ್ರೆ ಬಡ್ಸಿಲ್ವಾ ಗುರು ನೀವು? ಬಡ್ಸಿದಾರೆ ಗುರು. ಮೂರನೇ ಪಂಕ್ತಿ ಅಥವಾ ನಾಲ್ಕನೇ ಪಂಕ್ತಿ ಕೂತ್ಕೋಬೇಕು, ಅದ್ ಹೆಂಗ್ ಎರಡನೇ ಪಂಕ್ತಿಗೆ ಕೂತಿದಾರೆ? ಇವಾಗ ನಡೀರಿ ನೀವು ಬಡಿಸಿ ಒಂಚೂರು. ಇವಾಗ ಇಲ್ಲಿ ನಮ್ಮೂರು ಹುಡುಗರದೆಲ್ಲ ತಿಂಡಿ ಆಯ್ತು, ಟೀ ಕಾಫಿ ಟೀ ಕುಡಿಯಕ್ ಬಂದವ್ರೆ ಈಗ. ಕಾಫಿನಾ ನಿಂಗ್ ಹಾರ್ಲಿಕ್ಸ್ ಕೇಳ್ತೇವೆ, ಇಲ್ಲೆಲ್ಲ ಸಿಗಲ್ಲ ಅವೆಲ್ಲವ. ಹಾ, ಬಸವಣ್ಣ ಹೋಟ್ಲಲ್ಲಿ ಅವೆಲ್ಲ.
ಬರೀ ನಕ್ಕು, ಬರೀ ಸುಳ್ಳು ಹೇಳ್ತಾನೆ ಇವನು.
ಈಗ ಹೊಗೆ Hogenekalಗೆ ಯಾರ್ಯಾರಪ್ಪ ಎಲ್ಲ ರೆಡಿ ಆಗವ್ರೆ Hogenekalಗೆ ಅಂತ.
Just make memories guys, let's go.
ನಮ್ಮ ಮಾದೇವಣ್ಣವರು ಹಿರೀಕರು, ಇವರು ಸ್ವಲ್ಪ ಊರ ಯಜಮಾನ್ರು ಇವರು. ಇವರ ಮಾದೇವಣ್ಣವರ ಮಾರ್ಗದರ್ಶನದಲ್ಲಿ ನಾವು ಇಲ್ಲಿ ಕಾರ್ಯಕ್ರಮನೆಲ್ಲ ಜರುಗಿಸ್ತಾ ಇದೀವಿ.
ಮಾರ್ಗದರ್ಶನ.
ಇಲ್ಲಿ ಪುಳಿಯೋಗರೆ ಹಾಕ್ತವ್ರೆ, ಮತ್ತೆ ದೋಸೆ ಬರಬೇಕು. ದೋಸೆ ಜೊತೆ ಚಟ್ನಿ ಮತ್ತೆ ಆಲೂಗಡ್ಡೆ ಪಲ್ಯ ಬರುತ್ತೆ. ನಮ್ಮ ಜಗಣ್ಣವರು ದೋಸೆ ತಗೊಂಬಂದ್ರು. ಪ್ರತಿಯೊಬ್ಬರಿಗೂ ಎರಡೆರಡು ದೋಸೆ ಬರುತ್ತೆ. ಹಿಂದ್ಗಡೆನೆ ಚಟ್ನಿ ಮತ್ತೆ ಆಲೂಗಡ್ಡೆ ಪಲ್ಯ, ಸಾಗು. ಒಂದು ಪಂಕ್ತಿ ಅಂದ್ರೆ ಇಷ್ಟು ಜನ ಕೂರ್ತಾರೆ. ಆಲ್ಮೋಸ್ಟ್ ಒಂದು ನೂರ ಐವತ್ತು ನೂರ ಐವತ್ತರಿಂದ ನೂರ ಎಂಬತ್ತು ಜನ ತನಕನೂ ಇರ್ತಾರೆ ಇಲ್ಲಿ ಒಂದು ಪಂಕ್ತಿಲಿ. ನಮ್ ಕೆಂಚ ಕೆಂಚ ಏನ್ ಬೇಕಮ್ಮ? ಎಕ್ಸ್ ಎಕ್ಸ್ಟ್ರಾ ದೋಸೆ ಹಾಕ್ಸ್ತೀವಿ ಇರು, ಸಮಾಧಾನವಾಗಿರು. ಯಾರೋ ಇರೋ?
ಇವಳು ಬೆಟ್ಟದಲ್ಲಿ ಪರಿಚಯ ಇದ್ಲು, ಧೂಪ ಮಾರೋಳು.
ಹಾ,
ಹಂಗೆ ಸ್ವಲ್ಪ ಧೂಪ ಫ್ರೀಯಾಗಿ ಕೊಡ್ತಾವಳೆ.
ಅದಕ್ಕೆ
ನೆನ್ನೆ ಸಾಯಂಕಾಲ, ಇವತ್ ಬೆಳಿಗ್ಗೆ ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟವಳೆ. ಹಾ, ಒಂದ್ ರೂಪಾಯಿ ತುಪ್ಪ.
ಈಗ ಈ ವರ್ಷ ಬೆಟ್ಟಕ್ಕೆ ಬಂದಿರೋಂತ ಹೊಸ ಜೋಡಿ ಅಂದ್ರೆ ನಮ್ ಟೀಮಲ್ಲಿ ಹೊಸ ಜೋಡಿ ಇವರು. ಇವರಿಬ್ರು ಬೆಟ್ಟಕ್ಕೆ ಬಂದಿದ್ರು, ಹಂಗೆ ಸಿಕ್ಕಿದ್ರು, ನಿನ್ನೆ ಬಂದ್ರು ನಿನ್ನೆ.
ನನ್ನ ಬೆಸ್ಟ್ ಫ್ರೆಂಡ್.
ಇನ್ನೇನು ಹೇಳ ಇಂಥದ್ದಿಲ್ಲ ಇವ್ರ ಮೇಲೆ,
ಹಾ, ನೆಕ್ಸ್ಟ್.
ಮಾತಾಡಿಸ್ಕೊಂಡು ಹೊರಡ್ತಾ ಇದೀವಿ. ನಾವಿವಾಗ Hogenekal ಫಾಲ್ಸ್ ಹೋಗ್ತಾ ಇದೀವಿ. ಆಲ್ರೆಡಿ ಹುಡುಗರು ಮತ್ತೆ ಸ್ವಲ್ಪ ಜನ ಲೇಡೀಸ್ ಕೂಡ ಹೋಗಿದ್ದಾರೆ ಟೆಂಪೋದಲ್ಲಿ, ಟೆಂಪೋ ಮತ್ತೆ ಬೈಕಲ್ಲಿ ಹೋಗಿದ್ದಾರೆ. ಇವಾಗ ನಾವು ಕಾರಲ್ಲಿ ಹೋಗ್ತೀವಿ. ಐದು ಜನ ಇದೀವಿ, ನಾನು, ಪ್ರೀತಿ, ಮೇಘ,
ಹ್ಮ್ ಪ್ರೀತಿ ಹಂಗೆ ಸ್ನಾಕ್ಸ್ ಸ್ಟಾರ್ಟ್ ಮಾಡ್ಬಿಟ್ಟವಳೆ.
ಮತ್ತೆ ಮದನು ಮತ್ತೆ ಕೆಂಚ ಇಲ್ಲಿ ನೋಡಿ, ಇಲ್ಲಿ ಇವಾಗ್ಲೇ ಸ್ನಾಕ್ಸ್ ಶುರು ಮಾಡ್ಕೊಂಡವಳೆ.
ಇನ್ನು ಹೊರಟೇ ಇಲ್ಲ.
ಇನ್ನ ಹೊರಟೇ ಇಲ್ಲ, ಶುರುನೇ ಮಾಡಿರ್ಲಿಲ್ಲ ಆವಾಗ್ಲೇನೆ. ಇಲ್ಲಿ ನೋಡಿ, ಪ್ಲೇಸ್ ಮಾತ್ರ ಸಗದಾಗೈತೆ. ಇದು ಹೊಗೆನೆಕಲ್ಗೆ ಎಂಟ್ರಿ ಆಗಕ್ಕೆ ಚೆಕ್ ಪೋಸ್ಟು. ಎಂಟ್ರಿ ತಗೊಳ್ತಾ ಇದ್ದಾರೆ ಇಲ್ಲಿ ಮದನ್ ಹತ್ರ. ವಾತಾವರಣ ಮಾತ್ರ ಸೂಪರ್ ಗುರು. ಒಂದೂವರೆ ಗಂಟೆ ಪ್ರಯಾಣದ ನಂತರ Hogenekal ಫಾಲ್ಸ್ ಬಂದ್ವಿ. ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆಯವರು ಇದೊಂದು ಎಂಟ್ರಿ ಟಿಕೆಟ್ ಮಾಡಿದ್ದಾರೆ. ಕಾರ್ ಮತ್ತು ಜೀಪ್ಗಳಿಗೆ ಮೂವತ್ತು ರೂಪಾಯಿ, ಟೂ ವೀಲರ್ಗೆ ಟೆನ್ ರುಪೀಸು, ಟೆಂಪೋ ಟ್ರಾವೆಲ್ಗೆ ಐವತ್ತು, ಬಸ್ಗೆ ಎಪ್ಪತ್ತು ರೂಪಾಯಿ ಅಂತ. ಇವಾಗ Hogenekal ಬಂದಿದ್ದೀವಿ. ವಾತಾವರಣ ಈ ಥರ ಇದೆ. ನಾವಿವಾಗ Hogenekal ಫಾಲ್ಸ್ ನೋಡೋಣ ಅಂತ ಫಾಲ್ಸ್ ಹತ್ರ ಬಂದಿದ್ದೀವಿ. ಇದು ಚ ಕರ್ನಾಟಕದ ಗಡಿ ಜಿಲ್ಲೆಯಾದಂಥ ಚಾಮರಾಜನಗರದಿಂದ ನೂರ ಐವತ್ತು ಕಿಲೋಮೀಟ್ರ್ ಇದೆ. ಮತ್ತು ಮಹದೇಶ್ವರ ಬೆಟ್ಟದಿಂದ ಸುಮಾರು ನಲವತ್ತ ಐದರಿಂದ ಐವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಪ್ಲೇಸ್ ಮಾತ್ರ ತುಂಬ ಅದ್ಭುತವಾಗಿದೆ. ಈ Hogenekal ಫಾಲ್ಸು ಕರ್ನಾಟಕದ ಚಾಮರಾಜನಗರ ಜಿಲ್ಲೆ ಮತ್ತು ತಮಿಳುನಾಡಿನ ಧರ್ಮಾಪುರಿ ಜಿಲ್ಲೆ, ಈ ಎರಡೂ ಜಿಲ್ಲೆಗಳ ಮಧ್ಯೆ ಹರಿಯುವಂಥ ಫಾಲ್ಸ್ ಆಗಿದೆ. ಈ ಫಾಲ್ಸ್ನ ಎತ್ತರ ಸುಮಾರು ಅರವತ್ತಾರು ಅಡಿ ಮತ್ತು ಉದ್ದ ಸುಮಾರು ಏಳ್ನೂರು ಮೀಟ್ರ್ ತನಕನೂ ಈ ಫಾಲ್ಸು ಹರಿಯುತ್ತೆ. ಅಂದರೆ ಫಾಲ್ಸ್ ಹರಿತಾ ಇರುವಂಥದ್ದು. ಇಲ್ಲಿಗೆ ವಿಸಿಟ್ ಮಾಡಬೇಕಾಗಿರೋ ಟೈಮ್ ಯಾವುದು ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರು. ಈ ಟೈಮಲ್ಲಿ ತುಂಬ ನೀರಿರುತ್ತೆ. ಸದ್ಯಕ್ಕೆ ಮಳೆ ಆಗಿಲ್ಲ, ಅದಕ್ಕೋಸ್ಕರ ಇವಾಗ ನೀರು ಸ್ವಲ್ಪ ಕಮ್ಮಿ ಇದೆ. ಇಲ್ಲಿ ಜೊತೆಗೆ ಬೋಟಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಬೋಟಿಂಗಲ್ಲಿ ಸೂಪರ್ ಎಕ್ಸ್ಪೀರಿಯನ್ಸ್ನ ಅನುಭವಿಸ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬೋಟಿಂಗ್ದು ಮತ್ತು ಇಲ್ಲಿ ನೀರು ಬೀಳ್ತಾ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಬೋಟಿಂಗ್ಗೆ ಒಬ್ಬರಿಗೆ ಇನ್ನೂರು ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ. ಜೊತೆಗೆ ಅವರು ಫಾಲ್ಸ್ ಬೀಳ್ತಾ ಇದೆಯಲ್ಲ ಅಲ್ಲಿ ತನಕನೂ ಅವರು ಬೋಟಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಬೋಟಲ್ಲಿ ಸುಮಾರು ಎಂಟು ಜನ ತನಕನೂ ಕೂರಿಸ್ತಾರೆ. ಹಾಗೆ ಈ ಜಾಗದಲ್ಲಿ ಮರಳು ಜಾಸ್ತಿ ಇದೆ. ಅಲ್ಲಿ ಪಿಕ್ನಿಕ್ ಥರ ಕೂಡ ಮಾಡ್ಬೋದು ಬಂದಂಥ ಪ್ರವಾಸಿಗರು. ಇವಾಗ ಅನ್ ಸೀಸನ್ ಇದ್ದರೂ ಕೂಡ ಸ್ವಲ್ಪ ಜನ ಫ್ರೀಯಾಗಿ ಇರೋಣ ಅಂದ್ಬಿಟ್ಟು Hogenekal ಫಾಲ್ಸ್ಗೆ ಯಾವಾಗಂದರೆ ಆವಾಗ ಬರ್ತಾ ಇರ್ತಾರೆ. ನೀರಿನ ಬಂಡೆಗಳ ಮಧ್ಯೆ ಹೋಗ್ತಾ ಇರುವಂಥ ತೆಪ್ಪ. ಹುಡುಗರೆಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ಒಳಗಡೆ ಕೂತ್ಕೊಂಡು.
ಅಂತೂ ಇಂತೂ ನಮ್ಮ Hogenekal ಪ್ರವಾಸ ಮುಗಿದು ನಾವು ಇವಾಗ ಹೊರಡ್ತಾ ಇದೀವಿ. ಆದ್ರೆ ಟೈಮ್ ಬಂದು ಇವಾಗ ಒಂದು ನಾಲ್ಕು ಗಂಟೆ ಆಗಿದೆ ಅಷ್ಟೇ. ಅದರ ವಾತಾವರಣ, ಕ್ಲೈಮೇಟ್ ಎಲ್ಲ ಪೂರ್ತಿ ಮಳೆ ವಾತಾವರಣ ಇರೋದ್ರಿಂದ ಹೆಂಗೆಂಗೋ ಕಾಣ್ತಾ ಐತೆ. ಸ್ವಲ್ಪ ಲೇಟ್ ಆಗಿರೋ ಥರ ಕಾಣ್ತಾ ಐತೆ. ಅಂದ್ರೆ ಒಂದು ಆರು ಗಂಟೆ ಆರೂವರೆ ಥರ ಕಾಣ್ತಾ ಇದೆ. ಇಲ್ಲಿ ಎಲ್ಲ ಪರೋಟ ತಿನ್ನಕ್ಕೆ ಅಂತ ಗೋಪಿನಾಥಮಲ್ಲಿ ನಿಲ್ಸಿದೀವಿ. ಗೋಪಿನಾಥಮ್ಮನ ಊರು ತುಂಬ ಫೇಮಸ್ಸು. ಅಂದರೆ ವೀರಪ್ಪನ ಇದ್ದ ಟೈಮಲ್ಲಿ ತುಂಬ ಫೇಮಸ್ ಆಗಿದ್ದಂಥ ಊರಿದು. ಸರಿ ಆಯಿತು, ಅದ್ರ ವಿಚಾರ ಬೇಡಿ. ಇವಾಗ ನಾವು ಪರೋಟ ತಿನ್ನೋಕೆ ಬಂದಿರೋದು ಮಾತಾಡೋಣ. ಎಲ್ಲರೂ ಎರಡು ಥರ ಪರೋಟ ಹೇಳಿದ್ದಾರೆ, ಒಂದು ಸಿಪಿ ಪರೋಟ, ಒಂದು ನಾರ್ಮಲ್ ಪರೋಟ ಅಂತ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಒಂದು ವಾಟರ್ ಬಾಟ್ಲ್ ಕೊಟ್ಟಿದ್ದಾರೆ, ಎಲ್ರಿಗೂ ಎಲೆ ಹಾಕಿದ್ದಾರೆ ಪರೋಟ ತಿನ್ನೋಕ್ಕೆ ಎಲೆ. ನೋಡೋಣ ಪರೋಟ ಹೆಂಗಿರುತ್ತೆ ಅಂತ, ಬರಲಿ. ಇವಾಗ ಪರೋಟ ಬಂದೈತೆ, ಹೆಂಗೈತೆ ಇಡ್ಲಿ? ಆಗ ಸ್ವಲ್ಪ ಹಾಂ ಗುರು, ಹೆಂಗಿತ್ತು ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. Hogenekal ಫಾಲ್ಸ್ ಕೂಡ ತೋರಿಸಿದ್ವಿ ಇವತ್ತು, ಹಾಗೆ ಸಂಜೆ ಬರ್ತಾ ಪರೋಟ ತಿಂದ್ವಿ. ಎಲ್ರಿಗೂ ಈ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.